Hey guys, as you have seen, it is summer and we are having fun. My dad booked a STEM class for me for 4 days. This is actually the second day. We're actually having the class in high school, Wildcats. So like we're going into, so like I'll explain everything to you. When I get on the bus, it's like so long because so many people signed up.
<laughs> Sorry for the disturbance. It's cicada.
Mom, I think they think you're a tree. Okay. Sorry for the disturbance. A cicada landed on my mom. Okay. As I was saying, I get on the bus, it's very long because a lot of people have signed up for like the STEM class. Also, it seems that the majority of the people seem to be like middle schoolers and fifth graders. My classmate Mateo is actually there, so he joined. Like the trip was so long, like I think I waited 30 minutes. Okay, so by the time we got there, we got out and then we went, and then we walked.
So what is STEM means?
Okay. STEM means, okay, S for science, okay, S for science, T for technology, E for engineering, M for math. Squeeze it all together and you get STEM. They're actually sending bus to pick us up, so I'm waiting. Remember, there's a lot of kids who join, so it might take time.
Who is she?
Obviously,
<laughs> That's your little sister.
she's actually starting to walk.
Whose stroller it is?
Huh?
Whose stroller it is?
Well, this used to be mine, but now it belongs to Minima.
<laughs> So Minama is climbing.
It's been 3 years since we used this stroller. We used it back in 2021.
It's like I purchased this one on Las Vegas. <laughs> What? Stroller. <laughs> Hey guys, welcome back to my channel. Livio ಇವತ್ತು ಸಮ್ಮರ್ ಸ್ಕೂಲ್ ಮುಗೀತು, ಸಮ್ಮರ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಅವನು ಸ್ಟೆಮ್ ಕ್ಲಾಸ್ಗೆ ಜಾಯ್ನ್ ಆಗ್ತೀನಿ ಅಂತ ಹೇಳ್ದ. 4 ದಿನ ಇದೆ. 4 ದಿನದಲ್ಲಿ ಆಲ್ರೆಡಿ ಮೊದಲನೇ ದಿನ ಮುಗಿಸ್ದ. ಮೊದಲನೇ ದಿನದಲ್ಲಿ ಅವನಿಗೆ ಈ ಸ್ಟೆಮ್ ಶರ್ಟ್ ನ ಕೊಟ್ಟಿದ್ದಾರೆ, ಆರೆಂಜ್ ಕಲರ್, ತುಂಬಾ ಚೆನ್ನಾಗಿದೆ ಅಲ್ಲ. ಅದ್ರ ಜೊತೆಗೆ ಮಧ್ಯಾಹ್ನ ಹೋಗೋದು, ಮಧ್ಯಾಹ್ನ ಹೋಗಿ 12:30ಗೆ ಹೋದ್ರೆ 5 ಗಂಟೆಗೆ ಬರ್ತಾನೆ. ಈಗ ಲಂಚ್ ಕೂಡ ಆಯ್ತು, ಬ್ರೇಕ್ಫಾಸ್ಟ್ ಕೂಡ ಆಯ್ತು. ಜಸ್ಟ್ ಸ್ನಾಕ್ಸ್ಗೆ ಅಂತ ಹೇಳ್ಬಿಟ್ಟು ಫ್ರೂಟ್ಗಳನ್ನು ಕೊಟ್ಟಿದ್ದೀನಿ. ಸ್ಟ್ರಾಬೆರಿ ಮತ್ತೆ ಪಿಯರ್ ಮತ್ತೆ ಕುಕುಂಬರು, ಸ್ವಲ್ಪ ಒಂದೇ ಒಂದು ಏಲಕ್ಕಿ ಬಾಳೆಹಣ್ಣು, ಜೊತೆಗೆ ಒಂದು ವಾಟರ್ ಬಾಟಲ್. ಈ Water bottle ಬೀಳೋ ರೀತಿ ಇದೆ, ಬಿದ್ದೋಯ್ತು.
Yeah.
<laughs> ವಿನು, ವಿನಮ್ಮ, ಕಮ್ here. ವಿನಮ್ಮ, what are you doing there?
Go filmer, go filmer.
Livio, she's catching bug. Vinnamma,
You catch potato?
yeah, she will scare you no. ಅವನಿಗೆ ಎದುರಿಸೋದಿಕ್ಕೆ ಸಕ್ಕರೆನ ಹಿಡ್ಕೊಂಡಿದ್ದಾಳೆ. ಅವಳಿಗೆ ಸಕ್ಕರೆಗಳಂದ್ರೆ ಭಯನೇ ಇಲ್ಲ, ಎತ್ಕೊಂಡು ಎದುರಿಸ್ತಿದ್ದಾಳೆ. ಮೋನಿ చూసావా ఇది? ఇక్కడ ఉంది విని, విని ఇక్కడ. ನಮ್ ವಿನಮಗೆ ಸಕ್ಕರೆಗಳಂದ್ರೆ ಭಯನೇ ಇಲ್ಲ, ಹಿಡ್ಕೊಂಡಿದ್ದಾಳೆ ನೋಡಿ.
Wow!
ಈಗ ಸಮ್ಮರ್ ಆಗಿರೋದ್ರಿಂದ ಎಲ್ಲ ಈ ಮಂತ್ ಅಲ್ಲಿ ಫುಲ್ ಬಂದಿದೆ. ಆ 4ರಿಂದ 6 ವಾರದವರೆಗೂ ಇರುತ್ತೆ ಅಂತ ಹೇಳಿದ್ನಲ್ಲ. ಸಕ್ಕರೆಗಳನ್ನ ಹಿಡ್ಕೊಂಡು ಆಟ ಆಡ್ತಿದ್ದಾಳೆ. ನಮ್ ಲಿವಿಯೋಗಂತೂ ಸಕ್ಕರೆಗಳಂದ್ರೆ ತುಂಬಾ ಭಯ. ಅದು ಆರ್ ಬಂದು ಅವ್ನ್ ಮೇಲ್ ಕುತ್ಕೊಂಡು ಹೋಗ್ತಾ ಇದ್ದಾನೆ. ಅವಳು ಹಿಡ್ಕೊಂಡಿದ್ದಾಳೆ ಆಗ್ಲೇ, ಅವಳು ಅಲ್ಲಿ ದೂರದಲ್ಲಿ ಓಡಾಡ್ತಿದ್ದಾನೆ. ಅವಳು ಎತ್ಕೊಂಡದನ್ನ ಎದುರಿಸೋದಿಕ್ ಹೋಗ್ತಾಳೆ. ಏನಮ್ಮ, ಲಿವಿಯೋನ ಕರ್ಕೊಂಡು ಹೋಗೋದಕ್ಕೆ ಸ್ಕೂಲ್ ಬಸ್ ಕೂಡ ಬರುತ್ತೆ. ಸೊ ಈಗ ಸ್ಕೂಲ್ ಬಸ್ ಬರುತ್ತೆ ಇನ್ನೇನು. ಸ್ಕೂಲ್ ಬಸ್ ಬಂದು ಆಕ್ಚುಲಿ ಅವರೇ ಎಲ್ಲ ಆರ್ಗನೈಸ್ ಮಾಡಿದ್ದಾರೆ. ಟೈಮಿಗೆ ಕರೆಕ್ಟಾಗಿ ಬಂದು ಕರ್ಕೊಂಡೋಗಿ ಮತ್ತೆ ಕರ್ಕೊಂಡ್ ಬಂದು ಬಿಡ್ತಾರೆ ಮನೆ ಹತ್ರ. ಮನೆ ಮುಂದೆ ಸಕ್ಕರೆಗಳು ಫುಲ್ ಕಿರ್ಚುತ್ತಾ ಇದೆ. ಎರಡು ಸ್ಟ್ರೋಲರ್ ಇದೆ. ಒಂದು ಇದು ನಾನು ಲಿವಿಯೋಗೆ ಟ್ರಾವೆಲಿಂಗ್ ಈಸಿಯಾಗಿರುತ್ತೆ, ತುಂಬಾ ಚಿಕ್ಕದಾಗಿರುತ್ತೆ. ಜೊತೆಗೆ ಫೋಲ್ಡ್ ಮಾಡಿ ಎಲ್ಲಿ ಬೇಕಂದ್ರೂ ಅಲ್ಲಿ ಇಡ್ಬೋದು, ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಅದು ಇನ್ನೊಂದು ದೊಡ್ಡದಿದೆ, ಅದನ್ನ ನಾನು ಕಾರ್ ಟ್ರಂಕಲ್ಲಿ ಇಟ್ಟಿದ್ದೀನಿ. ಅದು ಸ್ವಲ್ಪ ದೊಡ್ಡದಿರುತ್ತೆ, ಯಾವಾಗ ಬೇಕಂದ್ರೆ ಅವಾಗ ವಿನಮ್ಮಗೆ ಯೂಸ್ ಮಾಡ್ಬೋದು. ಹೇ Vinnamma, come back, come back, come back Vinnamma, step back.
Mommy will take you on walk.
ಈಗ ಸ್ಕೂಲ್ ಹೋಗೋವರೆಗೂ ನಮ್ ಲಿವಿಯೋ ಆಡ್ಕೋತಾನೆ. ಅವನು ಸ್ಕೂಲ್ಗೆ ಹೋದ ತಕ್ಷಣನೇ ತುಂಬಾ ಬೋರ್ ಅನ್ಸುತ್ತೆ. ಅವಳು ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ 1 ಅವರ್ 2 ಅವರ್ ಮಲ್ಕೋತಾಳೆ. ಮಲ್ಕೊಂಡಾಗ ಮನೆ ಎಲ್ಲ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ, ಸೈಲೆಂಟ್ ಆಗಿರುತ್ತೆ ಮನೆ ಎಲ್ಲ, ಯಾರು ಇಲ್ಲ ಮನೇಲಿ. ಅವ್ನು ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಓಡಾಡ್ತಿರ್ತಾನೆ, ಆಟ ಆಡ್ತಿರ್ತಾನೆ, ಇಬ್ರು ಸೇರ್ಕೊಂಡ್ ಕಿರ್ಚಾಡ್ತಿರ್ತಾರೆ ಮನೆಯೆಲ್ಲ. ಮಕ್ಳಿದ್ರೆ ಮನೆ ಒಳಗಡೆ ತುಂಬಾ ಚೆನ್ನಾಗಿರುತ್ತಲ್ವಾ. ಮಕ್ಳು ಹೊರಗಡೆ ಹೋದ್ರೆ ಸಾಕು, ತುಂಬಾ ಸೈಲೆಂಟ್ ಅನ್ಸುತ್ತೆ. ಅವ್ರು ಇನ್ನೊಂದು 10 ವರ್ಷ 15 ವರ್ಷದವರೆಗೂ ನಮ್ ಜೊತೆ ಇರ್ತಾರೆ. ಅದಾದ್ಮೇಲೆ ದೊಡ್ಡವರಾಗಿ ಅವ್ರ ಜೀವನ ಅವ್ರು ನೋಡ್ಕೊತಾ ಇರ್ತಾರೆ. ಸೊ ಅಲ್ಲಿವರೆಗೂ ನಾವು ಮಕ್ಳು ನಮ್ ಜೊತೆ ಇರೋವರೆಗೂ ಅವರ ಸವಿ ನೆನಪುಗಳು, ಮೆಮೊರೀಸ್. ಎಷ್ಟೇ ದೊಡ್ಡವರಾದ್ರೂ ಮಕ್ಕಳು ಮಕ್ಕಳಾಗೆ ನಮ್ಮ ಮನ್ಸಲ್ಲಿ ಇರ್ತಾರೆ, ನಮ್ಮ ಮೆಮೊರೀಸ್ ಅಲ್ಲಿ ಇರ್ತಾರೆ ಅನ್ನೋದು ಸತ್ಯ. ನನ್ಗೆ ತುಂಬಾ ಇಷ್ಟ. ನನ್ ಮಗ ಈಗ ಹುಟ್ಟಿ ಆಟ ಆಡ್ತಿರೋದು ಅಂತ ಅನ್ಸುತ್ತೆ, ತುಂಬಾ ಸರಿ ಅನ್ಸುತ್ತೆ. ಅವನು ನಗೋದು, ಆಟ ಆಡೋದು, ಅವನು ಮಾತಾಡಿದ್ದು ಅದೇ ತರ ಈಗ ನಮ್ಮ ಕೂಡ ಅದೇ ತರ ಇದ್ದಾಳೆ. ಸೊ ತುಂಬಾ ಮಿಸ್ ಮಾಡ್ಕೋತೀನಿ ನಾನು ಅವ್ನ ಚೈಲ್ಡ್ಹುಡ್ ನ. ಸೊ ನಿಮ್ಗೂ ಇದೇ ತರ ಅನ್ಸುತ್ತಾ? ನಿಮ್ಗೂ ಇದೇ ತರ ಅನ್ಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಓದಿ ತಿಳ್ಕೊಳ್ತೀನಿ. ಎಲ್ರಿಗೂ, ಎಲ್ಲ ತಾಯಂದ್ರಿಗೂ ಅದೇ ತರ ಅನ್ಸುತ್ತಾ ಅಥವಾ ನನಗೆ ಮಾತ್ರ ಒಬ್ಳಿಗೆ ಅನ್ಸುತ್ತಾ ಅಂತ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್. ಬಸ್ ಬರೋವರೆಗೂ ಲಿವಿಯೋ ಹೈಡ್ ಅಂಡ್ ಸೀಕ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ದಾನೆ ವಿನಮ್ಮನು ಮತ್ತೆ ಲಿವಿಯೋ. ಹೇ ವಿನ್ಮಾ, ಸ್ಲೋ ಡೌನ್. <laughs>
Guys, we thought that the bus was not coming for us. Before we left, I said this. If the car comes, will you guys let me? If the bus comes, will you guys let me leave the car to get inside the bus? It's just coming now.
20 minutes late, right?
Yeah, it's 20 minutes late.
So behind the car it is coming bus. So you gonna get down.
I'm gonna put it on.
It's coming. Put it on. Yeah.
I have to go now.
ఇక్కడ ఫుల్ ఉన్నాయి.
ఏం చేస్తుంది?
వదిలితే పట్టుకుంటది, అన్ని నెట్టేస్తుంటది.
No. You already have very looking for. You are my sunshine, my only sunshine.